Hello friends, good morning. ನಾನು ನಿಮ್ಮ ಪ್ರೀತಿಯ Sushma Kannadathi. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ನೋಡಿ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ನೀರು ಬಿಟ್ಟಿದ್ದಾರೆ, ಕಾರ್ಪೊರೇಷನ್ ನೀರು. ನೀರು ಹಿಡ್ಕೋಬೇಕು, ಕೆಲಸ. ಕೊಡ ತುಂಬಿಸ್ಕೊಂಡಿದ್ದೀನಿ ನೋಡಿ, ಇಷ್ಟು ಕೊಡ ತುಂಬಿಸಿಟ್ಕೊಂಡಿದ್ದೀನಿ. ಇದು ಮೊನ್ನೆ ಕರೆಂಟು ಮಳೆ ಬಂತಲ್ಲ ಫ್ರೆಂಡ್ಸ್, ಮಳೆಗಾಲ ಕರೆಂಟ್ ಹೋಗಿ ಬಂದು ಹೋಗಿ ಬಂದು ಮಾಡಬೇಕಾದ್ರೆ ಯಾಕೋ ಸ್ವಲ್ಪ ಸ್ಲೋ ಆಯಿತು. ನಾನು ಅದನ್ನ ಯೂಸು ಮಾಡಿಲ್ಲ, ಆಫ್ ಮಾಡಿ ಕೈ ಬಿಟ್ಬಿಟ್ಟಿದ್ದೀನಿ. ಯಾಕಂದರೆ ಹಿಂದೆ ನೀರು ಬರ್ತಿರ್ಲಿಲ್ಲ. ಮೋಸ್ಟ್ಲಿ ಅದು ಸರ್ವಿಸಿಗೆ ಬಂದಿರಬೇಕೇನೋ ಗೊತ್ತಿಲ್ಲ ನನಗೆ, ಕಾಯಿಲ್ ಹೋಗಿರ್ಬೇಕು ಅನ್ಕೊತೀನಿ. ಸೊ ಹಂಗಾಗಿ ಬಿಟ್ಬಿಟ್ಟೆ. ಈಗ ಹಿಡ್ಕೊಳಕತ್ತಿದ್ದೆ. ಸಂಪೂನು ತುಂಬತ್ತೀಗ ನೋಡಿ. ಕಾರ್ಪೊರೇಷನ್ ನೀರು ಬೇಗನೆ ಬಿಟ್ಟಿದ್ದಾರೆ ಇವತ್ತು. ನೀರು ಫುಲ್ ಹರಿತಾ ಇದೆ. ಆಫ್ ಮಾಡಿಬಿಡ್ತೇನೆ ಫ್ರೆಂಡ್ಸ್. ಅಷ್ಟೇ ನೀರು ಹೋಗಂಗಿಲ್ಲ ಫ್ರೆಂಡ್ಸ್ ನಮಗೆ. ನೋಡಿ, ಎಲ್ಲ ತುಂಬಿಸಿ ಇಟ್ಕೊಂಡಿದ್ದೀನಿ. ಇಷ್ಟು ಕುಡಿಯೋಕ್ಕೂ ನೀರು ಹಾಕ್ಕೊಂಡಿದ್ದೀನಿ. ಈಗ ಸದ್ಯ ಏನು ತೊಳೆಯಂಗಿಲ್ಲ ನಾನು, ಯಾಕಂದರೆ ಮಳೆ ಬರ್ತೈತಲ್ಲ ಡೈಲಿ, ಎಲ್ಲ ಕ್ಲೀನೇ ಇರ್ತೈತಿ ಫ್ರೆಂಡ್ಸ್. ಮತ್ತು ಪಾಚ್ ಪಾಚು ಜಿಡ್ ಜಿಡ್ ಎಲ್ಲ ಕಟ್ಬಿಡ್ತೈತಿ. ಸೊ ಹಾಗಾಗಿ ನಾನು ಈಗೇನು ಜಾಸ್ತಿ ತೊಳೆಯೋದಿಲ್ಲ. ಬೇಸಿಗೆ ಕಾಲ ಇತ್ತಂದರೆ ಧೂಳಿನ ಸಂಬಂಧ ತೊಳಿಬೇಕಾಗ್ತೈತಿ. ಇವಾಗೇನು ತೊಳೆಯೋ ಅವಶ್ಯಕತೆ ಇಲ್ಲ. ನೋಡೋಣ, ಇವತ್ತು ಅಡುಗೆ ರೊಟ್ಟಿ ಮಾಡ್ಬೇಕು ಅಂದ್ಕೊಂಡಿನಿ. ಬನ್ನಿ, ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ಹೇಳಿ ನೋಡ್ಕೊಂಬರೋಣ. ಇನ್ನೂ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ಸಾರಿ. ನಂದಿನ್ನೂ ಸ್ನಾನ ಇಲ್ಲ, ಪೂಜೆ ಇಲ್ಲ, ಏನೂ ಇಲ್ಲ, ಮಾಡಬೇಕು. ಬರೀ ಇಷ್ಟೇ ಆಗೈತಿ. ನೀರು ಹಿಡ್ಕೊಳೋದಾಯ್ತು, ನೀರು ತುಂಬಿಸ್ಕೊಳ್ಳೋದಾಯ್ತು. ನೋಡಿ ಮೋಡ ಎಲ್ಲ ಹೆಂಗೆ ಮುಚ್ಕೊಂಡೈತಿ ಮೇಲೆ. ಹೌದಾ? ಹೊರಗಡೆ ಒಂದು ವ್ಯೂಸ್ ತೋರಿಸ್ತೀನಿ ನಿಮಗೆ. ಈ ರೀತಿ ಆಗೈತಿ. ಮೋಡ ಮುಚ್ಕೊಂಡೈತಿ. ಇಷ್ಟಿಷ್ಟೇ ಮಳೆ ಬರೋದು, ಇಷ್ಟಿಷ್ಟೇ ಆಗೋದು. ನಾನು ಇವತ್ತು ನೀರು ಹಾಕಿಲ್ಲ ಫ್ರೆಂಡ್ಸ್. ಡ್ರಮ್ಮು ತುಂಬಿಸೋರು, ರೋಹಿತ್ ಅವ್ರಿಗೆ ಹೇಳ್ದೆ, ಅವರೇ ತುಂಬಿಸೋರು ಇವತ್ತು. ನಮ್ಮದು ಒಳಗೆ ನೀರು ತುಂಬೋದಿತ್ತ ಸ್ವಲ್ಪ, ಹಂಗಾಗಿ ಅವ್ರಿಗೆ ಹೇಳಿದೆ, ಅವರೇ ತುಂಬಿಸಿದ್ದಾರೆ ಫ್ರೆಂಡ್ಸ್. ನೋಡಿ, ನಂದು ಎಲಿ ಬಳ್ಳಿ ಹತ್ತೈತಿ ಫ್ರೆಂಡ್ಸ್. ತಂದು ಹಚ್ಚಿದ್ಕೊಂದು ಸಾರ್ಥಕ ಆಯಿತು ನೋಡಿ, ಚೆನ್ನಾಗಿ ಹತ್ತೈತಿ. ಕಲ್ಕತ್ತಾ ಪಾನ್ ಅಂತಾರಲ್ಲ ಫ್ರೆಂಡ್ಸ್, ಅದು ಇದು ಮಸ್ತ್ ಹತ್ತೈತಿ. ಅಲ್ಲಿ ಇಸ್ಕೊಂಬಂದು ಹಚ್ಚಿದ್ದೆ.
ಹಿಂಗೆ ಬರೆಯಕತ್ತೈತಿ. ಮತ್ತೊಂದ್ಸಲ ಹಚ್ಚಿದ್ರಿ ನಮ್ದಕ್ಕೆ? ಇಲ್ಲಲ್ಲ? ಅವಾಗಲೇ ನಾ ಹಚ್ಚಿದ್ದೆಲ್ಲ ತುಂಬಿತ್ತ ಅದು? ಆ ತುಂಬಿತ್ತೇನ್ರಿ? ಆಗಲೇ ಹಚ್ಚಿದ್ದಲ್ಲ ತುಂಬಿತ್ತದು? ಹಾಂ, ನೋಡಿ ಫ್ರೆಂಡ್ಸ್, ಟೈಮ್ ಬಂದೀಗ 11:40 ಆಗೈತಿ. ಈಗ ಬೇಗ ಬೇಗ ಏನಾದರೂ ಅಡುಗೆ ಮಾಡ್ಬೇಕಂದ್ರೆ ಅಥವಾ ರೊಟ್ಟೆ ಮಾಡ್ಬೇಕಂದ್ರೆ ಚೌಳಿಕಾಯಿ ಎಲ್ಲ ಸೋಸಿಟ್ಕೊಂಡೆ. ಚೌಳಿಕಾಯಿ ಸೋಸೋಕ್ಕಾಗಿದ್ದಿಲ್ಲ ಫ್ರೆಂಡ್ಸ್ ನನಗೆ. ಸೊ ಹಂಗಾಗಿ ಇಷ್ಟು ಸೋಸಿಟ್ಕೊಂಡಿನಿ. ಇದ್ರಾಗ ಅರ್ಧ ಪಲ್ಯ ಮಾಡಿ ಅರ್ಧ ಉಳಿಸ್ತೀನಿ, ಇಷ್ಟು ಚೆಲ್ತೀನಿ. ಬನ್ನಿ, ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ಹೇಳಿ ನೋಡ್ಕೊಂಬರಮಂತೆ. ಈಗ ಬಂದು ಏನು ಮಾಡತ್ತಾರ? ಆಟ ಆಡತ್ತಾರ. ಓಯ್, ಎಲ್ಲಿಗೆ ಹೋಗ್ತೀರಾ? ಹಾಯ್ ಮಾಡ್ರಿ ಫ್ರೆಂಡ್ಸಿಗೆ. ಬರ್ರಿಲೇ, ಬರ್ರಿ, ಬಾ, ಒಳಗೆ ಬರ್ರಿ. ಎಲ್ಲಿಗೆ ಹೋಗ್ತಾ ಇದ್ದೀರಾ? ಹಾಂ, ಬಾ, ಅಂಕಲ್ ಕರೀತಾರೆ ನೋಡು. ಅಂಕಲ್ ಬಾ, ಅದು ಅಲ್ಲಿ ದಾಟಿ ಬಾ, ನೀರು ದಾಟು, ನೀರು ದಾಟು, ದಾಟು ಬಂಗಾರ, ನೀರು ದಾಟು, ದಾಟು. ಗುಡ್ ಗರ್ಲ್, ನೀನು ಹಂಗೆ ದಾಟ್ ಬಾ, ನೀನು ಹಂಗೆ ದಾಟ್ ಬಾ. ಉಲ್ಟಾ ಪಲ್ಟಾ ಹಾಕೊಂಡಾಳ ನೋಡು. ಬಾ ಬಾ ಬೇಗ. ನೋಡಿ ಅಂಕಲ್ ಏನು ಮಾಡತ್ತಾರ ನೋಡು. ಬಿಡು ಬಿಡು ಬಿಡು, ಅದ್ರಾಗೆಲ್ಲ ಹಾಡಬಾರ್ದು. ಸ್ಲಿಪ್ಪರ್ ಬಿಡಿಲ್ಲ ಬಿಡು. ಹ್ಞೂ, ಯಾರ್ಯಾರು ಯಾರವರು? ಹಾ, ಹೂನ ಹೊಡಿತ್ ಹೂವು ಅದನ್ನ ಒಸಿಯವ್ವ. ಇಬ್ರು ಜಗಳ ಆಡ್ತೀರದ್ರಾಗ ಬೇಡ. ಮಮ್ಮ ತಿಂದಿ ಅಲ್ಲಿ ಹೋಗ್ಬೇಡ, ಬಾ ಅದು ಬಾ. ಮನೆಗೆ ಹೋಗಿರಿ, ಬಾಯ್. ಛೀ ಛೀ ಛೀ, ಹಂಗೆ ಹಿಡ್ಕೋಬಾರ್ದು. ಹಾಕೋ, ಕಾಲಾಗ ಹಾಕೋ. ಬಾಯ್. ಹ್ಞೂ, ಹಾಕೋಮ್ಮ. ಬಾಯ್ ಮಾಡು ಫ್ರೆಂಡ್ಸಿಗೆ, ಫ್ರೆಂಡ್ಸಿಗೆ. ಹ್ಞೂ, ಗೇಟ್ ಹಾಕೋ. ಹ್ಞೂ, ನಾ ಹಾಕ್ಕೊಂತೀನಿ ತಾಳು. ಮತ್ತೆ ಹಾಕು ಬೇಗ ಬೇಗ.
ಹಾಕು. ಹ್ಞೂ ಹ್ಞೂ ಬಾಯ್. <laughs> ಕಮಾಯಿ ದುಡ್ರು. ಓಂ ಸಾಯಿ ರಾಮ್, ಜೈ ಸಾಯಿ ರಾಮ್, ಹರೇ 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 ಕೃಷ್ಣ, ರಾಧೆ ರಾಧೆ ಶ್ಯಾಮ್. ರಾಧೆ ರಾಧೆ ಕೃಷ್ಣ. ರಾಧೆ ರಾಧೆ ಕೃಷ್ಣ, ರಾಧೆ ರಾಧೆ ರಾಮ್. ರಾಧೆ ರಾಧೆ ಕೃಷ್ಣ, ರಾಧೆ ರಾಧೆ ಶ್ಯಾಮ್. ಓಂ ಸಾಯಿ ರಾಮ್. ಜೈ ಶ್ರೀರಾಮ್, ಹರೇ ರಾಧೆ ಕೃಷ್ಣ, ರಾಧೆ ರಾಧೆ ಶ್ಯಾಮ್. ಓಂ ಸಾಯಿ ರಾಮ್, ಜೈ ರಾಮ್, ಹರೇ ಹರೇ ಕೃಷ್ಣ, ರಾಧೆ ರಾಧೆ ಶ್ಯಾಮ್.
ನೋಡಿ ಫ್ರೆಂಡ್ಸ್, ಮಸ್ತಾಗಿ ಚವಳೆಕಾಯಿ ಪಲ್ಯ ರೆಡಿ ಆಗ್ತಿದೆ. ಇದು ಒಂದು ಕುದಿ ಕುದಿಲಿಕ್ಕೆ ಬಿಟ್ಟು ಬಿಡ್ತೀನಿ. ಚೆನ್ನಾಗಿ ಕುದೀಲಿ ಸ್ವಲ್ಪ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ, ಎಷ್ಟು ಮಸ್ತ್ ಕಾಣಿಸ್ತಾ ಇದೆ ಅಂತ ಅಲ್ವಾ. ಇದೀಗ ಆದಮೇಲೆ ರೊಟ್ಟೆ ಮಾಡ್ತೀನಂತೆ. ಈ ಪಲ್ಯ ಒಂದು ಆಯ್ತಂದ್ರೆ ಆಮೇಲೆ ಪಚ್ಚಡಿಗೆ ಸ್ವಲ್ಪ ಹೆಚ್ಚಿಟ್ಟಿದ್ದೀನಿ, ಅದನ್ನು ಸ್ವಲ್ಪ ಕಲಿಸ್ಬೇಕು. ಕಲಿಸಿ ನೋಡಿ ಈ ರೀತಿ ಹೆಚ್ಚಿಟ್ಟಿದ್ದೀನಿ. ಕೊತ್ತಂಬರಿ, ಮೆಂತ್ಯ ಸೊಪ್ಪು, ಒಂದೇ ಒಂದು ಅರ್ಧ ಈರುಳ್ಳಿ ಹೆಚ್ಚಿಟ್ಟಿದ್ದೀನಿ. ಈಗ ಊಟ ಮಾಡೋ ಮುಂದ್ಗಡೆ ಉಪ್ಪಾಕಿ, ಉಪ್ಪು ಖಾರ ಹಾಕಿ ಕಲಸಿದ್ರೆ ಆಯ್ತು ಅಂತ ಹೇಳಿ ಬಿಟ್ಟಿದ್ದೀನಿ. ಈಗ ಪಲ್ಯನೂ ರೆಡಿ ಆಗ್ತಾ ಇದೆ. ಇದು ಪಲ್ಯ ರೆಡಿ ಆದಮೇಲೆ ತೆಗೆದುಬಿಟ್ಟು ಇಲ್ಲೇ ರೊಟ್ಟೆ ಮಾಡಿದ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಹಂಗೆ ಜಿಟಿ ಜಿಟಿ ಮಳೆ ಹತ್ಕೊಂಡ್ಬಿಟ್ಟೈತಿ. 5 ನಿಮಿಷ ನೆಲ ಹಾರಂಗಿಲ್ಲ ನೋಡಿ. ಅದು ಜೋರಾದರೂ ಬಂದು ಹೋಗಂಗಿಲ್ಲ, ಈ ಥರ ಜಿಟಿ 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 ಹತ್ಕೊಂಡು ಹೋಗುತ್ತೆ. ಈಗ ರಿಶಾನ್ ಇಶಾನ್ ಚಾಂಪ್ ಅವ್ರಿಗೆ ಅರಸ್ತಾನೆ. ಒಟ್ಟು ಅವನು ಹೋಗೋರಿಗೆ ಬರೋರ್ಗೆಲ್ಲರಿಗೂ ಅರ್ಸ್ಕೊಂತಿರೋನು. ನಂದು ಸ್ನಾನ ಪೂಜೆ ಎಲ್ಲ ಆಯಿತು. ಜಿಗಿಟಿಗೆ ಇಟ್ಟಿದ್ದೀನಿ. ನನಗೆ ರೊಟ್ಟಿ ಬಡಿಲಿಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ಸೊ ಹಂಗಾಗಿ ಜಿಗುಟ್ ಮಾಡಿಕೊಂಡು, ಈ ಥರ ಜಿಗುಟ್ ಮಾಡಿಕೊಂಡು ನಾದ್ಕೊಂಡು ರೊಟ್ಟಿ ಉದ್ದುತ್ತೀನಿ. ನನಗೆ ಬಡಿಯೋಕೆ ಬರೋಂಗಿಲ್ಲ. ಸೊ ಈಗ ಜಿಗಟಿಗೆ ಇಟ್ಟಿದ್ದೀನಿ, ಒಂದು 5 ನಿಮಿಷ ಕುದೀಲಿ ಇದು. ಈಗ ಎಲ್ಲ ರೆಡಿ ಮಾಡೀನಿ. ಬಟ್ಟೆ ಮಷಿನ್ಗೆ ಹಾಕ್ತೀನಿ. ನೀರೊಂದು ಬಿಟ್ಟಿದ್ರಲ್ಲ ಇವತ್ತು, ಹಂಗಾಗಿ ಬಟ್ಟೆ ಮಷಿನ್ಗೆ ಹಾಕ್ತೀನಿ. ಒಂದು ಸೆಕೆಂಡ್. ಇವತ್ತು ಸಿಂಪಲ್ ಪೂಜೆ ನಂದು. ಇವತ್ತು ಶನಿವಾರ ಅಲ್ಲ, ಸೊ ಹಂಗಾಗಿ ಸಿಂಪಲಾಗಿ ಇರ್ತೈತಿ ಪೂಜೆ. ಇಷ್ಟು ಆಯಿತು, ಪೂಜೆ ಎಲ್ಲ ಆಯ್ತು. ಈಗ ರೊಟ್ಟೆ ಮಾಡಬೇಕು. ರೊಟ್ಟಿ ಒಂದು ಮಾಡಿದ್ರೆ ನಂದು ಅಡುಗೆ ಎಲ್ಲ ಆದಂಗೆ. ಅಡುಗೆ ಮುಗಿಸಿ ಒಂದು ಸ್ವಲ್ಪ ಹೊತ್ತು ಯಾಕೋ ಬ್ಲರ್ ಬ್ಲರ್ ಬರತೈತಿ. ಇವು ನಿನ್ನೆ ನಾನು ದೀಪ ಸಾಯಿಬಾಬಾಗೆ ಇಟ್ಟಿದ್ದು ತೆಗ್ದಿದ್ದಿಲ್ಲ. ಯಾಕಂದ್ರೆ ನಿನ್ನೆ ಮೊನ್ನೆ ಬೆಳಗ್ಗೆ ಹಚ್ಚಿದ್ದು ನಿನ್ನೆ ಮಧ್ಯಾಹ್ನ ಮಟ್ಟ ಉರಿದಿದ್ದಾವೆ ಫ್ರೆಂಡ್ಸ್ ಅವು ದೀಪ. ಸೊ ಹಂಗಾಗಿ ಇರಲಿ ಬಿಡ ಅಂತಂದು ಹೇಳಿ ಯಾಕೆ ಕೆಡ್ಸೋದು ಅಂತೇಳಿ ಕೈ ಬಿಟ್ಟಿದ್ದೆ. ಇವತ್ತು ತೆಗೆದಿಟ್ಟಿದ್ದೀನಿ. ಸಂಜೆಕಾದ್ರೂ ತೊಳಿಬೇಕು, ಇಲ್ಲ ಈಗ ಆತಂದ್ರೆ ಈಗ ತೊಳಿತೀನಿ, ನೋಡ್ತೀನಿ ಹೆಂಗೆ ಬರ್ತದೆ ಹಂಗೆ. ಈಗ ಬೇಗ ಬೇಗ ರೊಟ್ಟೆನ ಉದ್ದು ಬಿಡ್ತೀನಿ. ರೊಟ್ಟೆ ಉದ್ದಿ ಬಿಸಿ ಬಿಸಿ ರೊಟ್ಟೆ ಉದ್ಕೊಂಡು ತಿಂದು ಸ್ವಲ್ಪ ಹೊತ್ತು ಇದು ಮಾಡಿದಾಯ್ತು. ಇಂಥ ಮಳೆಯಾಗ ಏನು ಮೈ ಕೈ ಬಿಚ್ಚಿ ಕೆಲಸ ಮಾಡೋಕ್ಕಾಗಲ್ಲ ನೋಡಿ. ಮತ್ತೆ ಸ್ಟಾರ್ಟ್ ಆಯ್ತು ಸೋನೆ ಸೋನೆ ಮಳೆ.
ಯಾವ ರೀತಿ ಅಂತ ಎಲ್ಲ ಗುಡಿಸ್ಕೊಂಡು ಗುಡಿಸ್ಕೊಂಡು ಒಳಗೆ ಕುಂತು ಬಿಡ್ತಾರೆ ಮಳೆಗೆ. ಬನ್ನಿ ಬೇಗ ಬೇಗ ರೊಟ್ಟೆ ಮಾಡೋಣ. ರೊಟ್ಟೆ ರೊಟ್ಟಿ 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 ರೊಟ್ಟೆ ಅಲ್ಲ, ಸಾರಿ, ರೊಟ್ಟಿ ಮಾಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಎಷ್ಟು ಜೋರು ಬರ್ತಾ ಇದೆ. ಇಲ್ಲಿ ನೋಡಿ ಎಷ್ಟು ಚಂದ ಹೂವು ಆಗತ್ತದ. ಇದು ಖಾಲಿ ಇತ್ತದ, ಏನೋ ಒಂಥರ ಬಳ್ಳಿ ಬಳ್ಳಿ ಟೈಪ್ ಬೆಳೆದಿತ್ತದು ಸುಮ್ಮನೆ. ಅದನ್ನ ಕಿತ್ತಾಕಿ ಈ ಥರ ಒಂದು ತಂದು ಹಚ್ಚಿದ್ದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋದು, ಶೋ ಹೂವು ಅದು. ಹೌದಾ? ನೋಡಿ ಎಷ್ಟು ಮಸ್ತ್ ಕಾಣಿಸ್ತಾ ಇದೆ. ಮಳೆ ಒಂದು ಬರ್ತಾ ಇದೆ. ಇನ್ನೂ ಇದ್ರೊಳಗೆ ಯೆಲ್ಲೋ ಕಲರು, ರೆಡ್ ಕಲರು ಬಿಡ್ತಾವೆ ಫ್ರೆಂಡ್ಸ್. ಒಂದು 3 ಕಲರಿಂದ ಹಚ್ಚಿದ್ದೆ, ಎಲ್ಲವೂ ಅಷ್ಟು ಹತ್ಕೊಂಡಿದ್ದಾವೆ. ಎಲ್ಲ ಹೂ ಬಿಟ್ಟರೆ ಮಸ್ತ್ ಕಾಣಿಸ್ತೈತಿ ನೋಡಿ ಯಾವ ರೀತಿ ಬಿಟ್ಟದೆ. ಈಗ ಎರಡನೇ ಹೂ ಇರ್ಬೇಕು ಇದು ಬಿಡಾಕತ್ತಿರೋದು, ಇನ್ನು ಬಿಟ್ಕೊಂಡು ಹೋಗ್ತವೆ ನೋಡಿ. ನೋಡಿ ಫ್ರೆಂಡ್ಸ್, ಬನ್ನಿ ಬಿಸಿ ಬಿಸಿ ರೊಟ್ಟಿ ಊಟ ಮಾಡೋಣ ಅಂತ. ನನಗೆ ಬಡಿಯೋಕ್ಕೆಲ್ಲ ಬರೋದಿಲ್ಲ ಫ್ರೆಂಡ್ಸ್ ರೊಟ್ಟಿ, ಸೊ ಹಂಗಾಗಿ ಉದ್ದುತ್ತೀನಿ ನಾನು. ಈ ಕಡೆ ಇಲ್ಲೆಲ್ಲ ಲಟ್ಟಿಸ್ತಾರೆ ಅಂತ, ನಮ್ಮ ಸೈಡೆಲ್ಲ ನಾವು ಉದ್ದುತ್ತೀವಿ ಅಂತೀವಿ. ಬೇಗ ಬೇಗ ಒಂದು ಒಂದು ಎಷ್ಟೊಂದು 10 ರೊಟ್ಟಿ, ಒಂದು 8 ರೊಟ್ಟಿ ಲೆಕ್ಕ ಮಾಡ್ಕೊಂಡಿನಿ. ನೋಡೋಣ. ಮಳೆ ಒಂದು ಹೊರಗೆ ಜಿಟಿ ಜಿಟಿ ಹಟ್ಕೊಂಡ್ಬಿಟ್ಟೈತೆ ಫ್ರೆಂಡ್ಸ್, ಗೊತ್ತಾಗ್ತಾ ಇಲ್ಲ. ಒಂದಾಗಲೇ ಆಗೈತೆ ರೊಟ್ಟಿ ನಾನು. ಮಾಡ್ತಾ ಇದ್ದೀನಿ.
ಬಿಸಿ ಬಿಸಿ ರೊಟ್ಟಿ, ಚೌಳಿಕಾಯಿ ಪಲ್ಯ, ಮೆಂತ್ಯ ಪಚಡಿ ಹಾಕ್ಕೊಂಡು ತಿಂತಾ ಇದ್ದರೆ ಇದೇ ರೊಟ್ಟಿ ಆದ್ಮೇಲೆ ಇದೇ ಹಂಚಲ್ಲೇ ಸ್ವಲ್ಪ ಬೆಳ್ಳುಳ್ಳಿ ಹುರಿತೀನಿ, ಉಪ್ಪು ಖಾರ ಹಾಕಿ ಮಸ್ತ್ ಆಗ್ತದೆ ಫ್ರೆಂಡ್ಸ್. ಬೆಳ್ಳುಳ್ಳಿ ತಿನ್ಬೇಕು, ಹೆಲ್ತಿಗೆ ಚಲೋ. ನೋಡಿ ನನ್ನ ರೊಟ್ಟಿ ಹೆಂಗೆ ಉಬ್ತಾವ. ನೋಡಿ ಯಾವ ರೀತಿ ಉಬ್ತಾ ಇದೆ ನನ್ನ ರೊಟ್ಟಿ ಅಂತ. ಮಸ್ತ್ ರೊಟ್ಟಿ ಉಬ್ಬಿತ್ತು. ಇನ್ನೊಂದು ಹಾಕ್ಬಿಡೋಣ. ನೋಡಿ ಫ್ರೆಂಡ್ಸ್, ಈಗ ರೊಟ್ಟಿ ಆಯಿತು. ರೊಟ್ಟಿ ಮಾಡಿ ಈಗ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಉಪ್ಪು, ಖಾರ ಹಾಕಿ, ಎಣ್ಣೆ ಹಾಕಿ ಸ್ವಲ್ಪ ಹುರಿದ್ರೆ ಮಸ್ತ್ ಆಗ್ತಾವೆ ಫ್ರೆಂಡ್ಸ್ ರೊಟ್ಟಿ ತಿನ್ನೋಕೆ. ಸ್ವಲ್ಪ ಇವು ಹಸೆ ಇರ್ಬೇಕು ಅನ್ಕೊಂತೀನಿ ನಾನು. ಹಾಕೋಣ. ಈಗ ಹಂಗೆ ಸ್ವಲ್ಪ ಬಿಸಿಲು ಬೀಳತ್ತದ ನೋಡಿ ಫ್ರೆಂಡ್ಸ್. ಇಷ್ಟೊತ್ತನ ಬಿಸಿಲೇ ಇದ್ದಿಲ್ಲ. ಬಟ್ಟೆನಾದ್ರು ಹೆಂಗೆ ಆರ್ಬೇಕು ಹಿಂಗೆ ಆಯ್ತದೆ. ಈ ಥರ ಮಳೆಗಾಲದಾಗ ಈ ಥರ ಸ್ಪೈಸಿ ಸ್ಪೈಸಿ ಇರಬೇಕು ತಿನ್ನೋಕ್ಕೆ, ಮಸ್ತ್ ಆಗ್ತೈತಿ. ಅದು ರೊಟ್ಟಿ ಕಾಂಬಿನೇಷನ್ ಇನ್ನೂ ಸೂಪರ್. ಉರಿತಾ ಇದೆ ನೋಡಿ ಅಲ್ಲೇ. ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕಿ ಹುರಿದ್ಬಿಟ್ರೆ ಮಸ್ತ್ ಆಗ್ತಾವೆ ಫ್ರೆಂಡ್ಸ್. ಏನು ಟೇಸ್ಟ್ ಅಂತೀರ ಬೆಳ್ಳುಳ್ಳಿ ತಿನ್ನೋಕೆ ರೊಟ್ಟಿಗೆ. ಈ ಥರ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್, ಹೆಲ್ತಿಗೂ ಚಲೋ. ಯಾಕಂದರೆ ಬೆಳ್ಳುಳ್ಳಿ ಸ್ವಲ್ಪ ಹೀಟಲ್ಲ, ಇದು ತಂಪೈತಲ್ಲ ವಾತಾವರಣ, ಚೆನ್ನಾಗಿ ಅನಿಸ್ತೈತಿ. ಈ ಥರ ಮಾಡಿಕೊಂಡು ತಿನ್ನಿ. ನೋಡಿ, ಈ ಥರ ಹುರ್ಕೋಬೇಕು. ಸಣ್ಣಗೆ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕಿಬಿಟ್ರೆ ಮಸ್ತ್ ಆಗ್ತದೆ.
ತಿನ್ನೋಕ್ಕೂ ಟೇಸ್ಟ್ ಅನಿಸ್ತದೆ. ತೀರಾ ಒತ್ತಿಸ್ಬಾರ್ದು, ಯಾಕಂದ್ರೆ ಅದ್ರದ್ದು ಫ್ಲೇವರ್ ಹೋಗಿ ನೋಡಿ ಎಷ್ಟು ಉಪ್ಪು ಹಾಕ್ತೀನಿ. ಜಾಸ್ತಿ ಹುರಿದ್ರೆ ಅದ್ರ ಬೆಳ್ಳುಳ್ಳಿ ಫ್ಲೇವರ್ ಎಲ್ಲ ಹೋಗ್ಬಿಡ್ತತಿ. ಸೊ ಹಂಗಾಗಿ ಮೀಡಿಯಮ್ ಇಟ್ಕೊಂಡು ಹುರಿಬೇಕು. ಸ್ವಲ್ಪ ಲೋ ಇಟ್ಟರೆ ಚಲೋ ಇದು ಗ್ಯಾಸ್ ಒಲೆನ. ಗೊತ್ತಾಗ್ಬಿಡ್ತಾವೆ ಫ್ರೆಂಡ್ಸ್ ಹುರಿದಾವಂತ ಹೇಳಿ, ಯಾಕಂದ್ರೆ ಡುಮ್ಮಿ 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 ಹಾಕ್ತಾವಲ್ಲ. ರೊಟ್ಟಿ ಮಾಡೋದಕ್ಕೆ ಮಕ್ಕೆಲ್ಲ ಬೆವ್ತು ಹೋಗ್ಬಿಡ್ತೈತಿ. ನೋಡಿ, ಚೂರೇ ಚೂರು ಖಾರ ಪುಡಿ ಹಾಕ್ತೀನಿ. ಖಾರ ಪುಡಿ ಹಾಕಿ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು, ಯಾಕಂದ್ರೆ ಘಾಟ ಆಗ್ಬಿಡ್ತೈತಿ. ನೋಡಿ, ಅಂದ್ರೆ ಘಾಟ ಆಯ್ತು. ಇಷ್ಟ ಇದೆ ನೋಡಿ ಫ್ರೆಂಡ್ಸ್. ಸ್ವಲ್ಪ ಹಾಕ್ತೀನಿ ಉಪ್ಪು, ಜಾಸ್ತಿ ಬೇಡ. ಸ್ವಲ್ಪ ಉಪ್ಪು, ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಎಣ್ಣೆ. ಮಸ್ತಾಯ್ತು. ಇದು ಕಲಸಿದ್ರೆ ಕಚೋಡಿ ರೆಡಿ. ಸಾಕು, ಇಷ್ಟೇ ಸಿಂಪಲ್ಲಾಗಿ. ನೋಡಿ ಫ್ರೆಂಡ್ಸ್, ಈಗ ತಾಟ್ ಹಚ್ತಾ ಇದ್ದೀನಿ. ಊಟ ಮಾಡಿಬಿಡೋಣ. ಬಿಸಿ ಬಿಸಿ ರೊಟ್ಟಿ ಯಾಕೆ ತಡ ಮಾಡೋದು ಅಲ್ವಾ? ಚೌಳೆಕಾಯಿ ಪಲ್ಯ. ನೋಡಿ ಎಷ್ಟು ಸ್ಪೈಸಿಯಾಗಿ ಕಾಣಿಸ್ತಾ ಇದ್ದಾವೆ ಬೆಳ್ಳುಳ್ಳಿ ಅಂತ. ಎರಡು ರೊಟ್ಟೆ ನೋಡಿ ಫ್ರೆಂಡ್ಸ್, ಹೂವು ಆದಂಗೆ ಆಗದಾವೆ ರೊಟ್ಟೆ. ನೋಡಿ ನಮ್ಮ ಮನೆ ಊಟ ಇವತ್ತಿಂದ. ನೋಡಿ ಫ್ರೆಂಡ್ಸ್, ಈಗ ರೊಟ್ಟಿ ಮಾಡಿದೆ, ಅಡುಗೆ ಎಲ್ಲ ಆಯಿತು. ಈಗೇನು ಊಟ ಮಾಡೋದಂದರೆ ಬಾಕಿ. ಮಷಿನ್, ಬಟ್ಟೆ ಮಷಿನ್ನು ಈಗ ಮುಗೀತು. ನಂದು ಅಡುಗೆ ಆಗತ್ತೆ, ಅದು ಮುಗೀತು. ಆಫ್ ಮಾಡಿದೆ, ಒಣಹಾಕಿದ್ರಾಯ್ತು ಅಂತ ಹೇಳಿ. ಗಾಳಿ ನೋಡಿ ಯಾವ ರೀತಿ ಊದ್ತಾ ಇದೆ ಗಾಳಿ, ದೆವ್ವದ ಗಾಳಿ ಟೈಪ್. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಒಣಗಾಕ್ತೀನಂತೆ. ಈಗ ಬನ್ನಿ ಊಟ ಮಾಡುವ. ಈಗ ಟೈಮ್ ಎಷ್ಟಾಗೈತೆ ನೋಡಿ, ಹತ್ರ ಬಂದು ತೋರಿಸ್ತೀನಿ. ವೇಟ್.
1:45 ಆಗಿದೆ. ನಂದು ಏನೇ ಕೆಲಸ ಇರಲಿ ಫ್ರೆಂಡ್ಸ್, 2 ಗಂಟೆ ಅಷ್ಟೊತ್ತಿಗೆ ಅಡುಗೆ ರೆಡಿ ಆಗಿರ್ತೈತಿ. ಇನ್ನು ನಮ್ಮದೇ ಒಂದು ಸ್ವಲ್ಪ ಊಟ ಮಾಡೋದು ಲೇಟ್ ಆಗ್ಬೋದು, ಬಟ್ ಅಡುಗೆ ಮಾತ್ರ ಮುಗಿಸೇ ಬಿಡ್ತೀನಿ ನಾನು. ನನ್ನ ಕೆಲಸ ಏನಿರ್ತದೆ ಮಾಡಿಬಿಡ್ತೀನಿ ನಾನು. ಈಗ ನೋಡಿ ಮಳೆ ನಿಂತತಿ, ಮತ್ತು ಈಗ ನೆಲ ಒಣಗತ್ಕೆ ಮತ್ತೆ ಮಳೆ ಬರ್ತೈತಿ. ಎಷ್ಟು ಇದೈತಿ ಅಂತ ಹೆಂಗಾಗೈತ್ರಿ? ಹಾಂ, ಚಲೋ ಆಗೈತಾ? ನಾನೀಗ ಊಟ ಮಾಡ್ತೀನಿ ಫ್ರೆಂಡ್ಸ್. ನಾನು ಒಂದು ರೊಟ್ಟಿ ತಿಂತೀನಿ ಅಷ್ಟೇ. ಬನ್ನಿ, ಊಟ ಮಾಡಿ ಸಿಗ್ತೀನಿ ನಿಮಗೆ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ ಎಲ್ಲರೂ. ಚೌಳಿಕಾಯಿ ಪಲ್ಯ, ರೊಟ್ಟಿ, ಪಚಡಿ, ಮಸ್ತ್ ಕಾಂಬಿನೇಷನ್, ಮಸ್ತ್ ಟೇಸ್ಟ್ ಆಗೈತಿ ಫ್ರೆಂಡ್ಸ್. ನೀವು ಈ ಥರ ಮಾಡ್ಕೊತೀನಿ. ಈ ಮಳೆಗಾಲದಾಗಂತೂ ಸ್ಪೈಸಿ ಸ್ಪೈಸಿ ಕೇಳ್ತೈತಿ, ಬೇಕು ಬೇಕು ಅನಿಸ್ತೈತಿ. ಮಾಡ್ಕೊತೀನಿ. ಎಣ್ಣೆಲಿ ಹುರಿದ್ಬಿಟ್ಟು ಚೌಳಿಕಾಯಿನ ಪಲ್ಯ ಮಾಡಿದ್ರೆ ಏನು ಟೇಸ್ಟ್ ಆಗ್ತೈತಿ ಫ್ರೆಂಡ್ಸ್. ಬೆಳ್ಳುಳ್ಳಿ ಹೆಂಗಾಗ್ಯಾವ್ರಿ? ಇನ್ನೂ ಸ್ವಲ್ಪ ನೋಡಿ ಹಾಕೋಗು. ರೊಟ್ಟಿ ತಗೋಬೇಕಿಲ್ಲ ನಂದು. ಮಸ್ತಾಗೈತಿ ಫ್ರೆಂಡ್ಸ್. ಈಗ ಸ್ವಲ್ಪ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಬೇಕು. ಇನ್ನು ಬಟ್ಟೆ ಒಣಗಾಕ ಬರಬೇಕು, ಒಣಗಾಕಿ ರೆಸ್ಟ್ ಮಾಡಿ ಮತ್ತು ಸಂಜೆಗೆ ಏನಿರಂಗಿಲ್ಲ, ಸಂಜೆಗೆ ಏನಿರಂಗಿಲ್ಲ, ಸ್ವಲ್ಪ ಅನ್ನ ಮಾಡೋದು ಅಷ್ಟೇ ಇರ್ತೈತಿ. ಬೆಳಿಗ್ಗೆ ಮಧ್ಯಾಹ್ನ ಒಂದು ಸ್ವಲ್ಪ ಮುಗಿದು ಬಿಡ್ತಂದ್ರೆ ನಮ್ಮ ಕೆಲಸನೇ ಆದಂಗೆ. ಸಂಜೆಗೆ ಏನಿರೋದಿಲ್ಲ. ಸ್ವಲ್ಪ ಅನ್ನ ಮಾಡೋದಿರ್ತೈತಿ, ನೋಡಬೇಕು. ಪಕೋಡ ಮಾಡ್ಬೇಕಂತ ಅದೀನಿ ಇವತ್ತು. ಒಂದೇ ಒಂದು ಹೀರಿಕಾಯಿ ತೊಗೊಂಡಿದ್ದೆ ಇಲ್ಲಿ ಮೊನ್ನೆ ಬಂದಿತ್ತಲ್ಲ ಸಂತೆ ಒಳಗೆ, ಇದು ಇದ್ರೊಳಗೆ ಅಣ್ಣನ ಕಡೆ ತೊಗೊಂಡಿದ್ದೆ. ಎರಡು ಪಲ್ಯ ಮಾಡಿದ್ದೆ, ಇನ್ನೂ ಒಂದು ಉಳ್ದೈತಿ, ಅದನ್ನೇ ಪಕೋಡ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ನೋಡೋಣ ಸಂಜೆ ಟೈಮಿಗೆ ಏನಾಗ್ತದೋ ಗೊತ್ತಿಲ್ಲ. ಮಾಡ್ಬೇಕಂತ ಅನ್ಕೊಂಡಿದ್ದೀನಿ, ಏನಾಗ್ತದೋ ಗೊತ್ತಿಲ್ಲ. ಈಗ ಊಟ ಮಾಡಿ ಮತ್ತೆ ಸಿಗ್ತೀನಂತೆ ನಿಮಗೆ. ನೋಡಿ ಫ್ರೆಂಡ್ಸ್, ಈಗ ನಂದು ಊಟ ಆಯಿತು. ಊಟ ಮುಗಿಸ್ಕೊಂಡೆ, ಪೂಜೆ ಕಟ್ಟಿದ್ದೆ ಬಿದ್ದು ಸುಮ್ಮನೆ ಅವ್ನು ಯಾಕೆ ಒಸೋದು ಕೆಡ್ಸೋದು ಅಂತ ಹೇಳಿ ನಾನೇ ಹಾಕ್ಕೊಂಡೆ. ಇದು ನೋಡಿ ಸೊಪ್ಪು, ಅದು ನಾನೇ ಚುಟ್ಕೊಂಡು ಚುಟ್ಕೊಂಡು ಸಾಂಬಾರು ಮಾಡಿರ್ತೀನಿ, ಮತ್ತೆ ಚಿಗಿತೈತಿ, ಮತ್ತೆ ತೊಗೊತೀನಿ, ಮತ್ತೆ ಸಾಂಬಾರು ಮಾಡ್ತೀನಿ. ಈಗ ತೋರಿಸ್ತಿದ್ದಾರೆ. ಈಗ ಮಳೆ ನಿಂತೈತೆ, ಸ್ವಲ್ಪ ಹಂಗೆ ಬಿಸಿಲು ಬಿದ್ದೈತಿ. ಈಗ ನೋಡಿ ಹೂವು ಎಷ್ಟು ಮಸ್ತ್ ಕಾಣ್ಸಕತ್ತೈತೆ ನೋಡಿ ಫ್ರೆಂಡ್ಸ್, ಅಲ್ವಾ? ಈಗ ಸ್ವಲ್ಪ ಹಂಗೆ ಬಿಸಿಲು ಬಿದ್ದೈತಿ, ಚಲೋ ಐತಿ. ಬಿಸಿಲು ಬಂದಿತ್ತು, ಬಟ್ಟೆನಾದ್ರೂ ಒಣಗ್ತು.
ನಂದು ಈಗೆಲ್ಲ ಕೆಲಸ ಆಯಿತು, ಸ್ವಲ್ಪ ಮಕ್ಕೊಂಬಿಡ್ತೀನಿ. ಮಕ್ಕೊಂಡೆದ್ದಾದಮೇಲೆ ಮತ್ತೆ ಮುಂದಿನ ನೋಡಿದ್ರಾಯ್ತು. ಮತ್ತೆ ಸಿಗ್ತೀನಂತೆ ಸಂಜೆಗೆ. ಹೀರೆಕಾಯಿ ಪಕೋಡ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ, ನೋಡ್ಬೇಕು ಏನಾಗ್ತೈತೆ ಗೊತ್ತಿಲ್ಲ. ಮಾಡಿದರೆ ಖಂಡಿತ ಶೇರ್ ಮಾಡ್ಕೊತೀನಿ. ನನ್ನ ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ. ನನ್ನ ಚಾನಲ್ಗಿನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಒಂದು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಇನ್ನು ಡೈಲಿ ವೀಡಿಯೋ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಮತ್ತೆ ನೆಕ್ಸ್ಟ್ ವೀಡಿಯೋದೊಳಗೆ ಸಿಗ್ತೀನಂತೆ. ಅಲ್ಲಿವರೆಗೆ ಅಂಟಿಲ್ ಟೇಕ್ ಕೇರ್, ಬಾಯ್ ಬಾಯ್.